Hi guys, good morning, welcome back to my YouTube channel. So guys, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಸೊ ಏನು ಗೊತ್ತಾ, ನನ್ನ ಊರಲ್ಲಿ ಊರು ಹೇಗಿದೆ ಅಂತ ತೋರಿಸ್ತೀನಿ. ಮತ್ತು ಎಂತ ಗೊತ್ತುಂಟ, ನಾನೊಂದು ಲಾಂಗ್ ವಾಕಿಂಗ್ ಹೋಗ್ಬಿಟ್ಟು ಬಂದೆ. ಸೊ ಹಾಗೆ ಬರಬೇಕಾದ್ರೆ ಇಲ್ಲೊಂದು ಜಮನೇರಲ್ ಮರ ಇದೆ, ಅದರಲ್ಲಿ ತುಂಬ ಜಮನೇರಲ್ ಆಗಿಬಿಟ್ಟಿದೆ. ಮಕ್ಕಳೆಲ್ಲ ನೋಡಿಲ್ಲ ಅಂತ ಕಾಣಿಸುತ್ತೆ. ಸೊ ಹಾಗೆ ನಿಮಗೆ ಒಂದು ತೋರಿಸೋಣ ಅಂತ, ಹಾಗೆ ನಮ್ಮಲ್ಲಿ ಇಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ ಗೈಸ್. ನೋಡಿ ಗೈಸ್, ಇಲ್ಲೇ ಇರೋದು ನೋಡಿ, ಇದು ನಮ್ಮದಲ್ಲ ಬೇರೆಯವ್ರದ್ದು, ಬಟ್ ನಾನು ತೋರಿಸ್ಕೊಂಡು ಹೋಗ್ತೀನಿ ನೋಡಿ. ನೋಡಿ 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 ನೋಡಿ, ಅಲ್ಲಲ್ಲಿದೆ, ಜಾಸ್ತಿನೇ ಇದೆ, ಅಲ್ಲಿ ಆ ಕಡೆ ಇದೆ ನೋಡಿ, ಕಾಣ್ತಾ ಇದೆಯಾ? ಜಮನೆರಲು. ನೀವು ಏನು ಹೇಳೋದು ಕನ್ನಡದಲ್ಲಿ, ಹಾಗೆ ಅಲ್ವಾ ಹೇಳೋದು, ಗೊತ್ತಿಲ್ಲ ನನಗೆ. ಸೊ ಇಲ್ಲಿ ನೋಡಿ ಹಲಸಿನಕಾಯಿ, ಹಾಗೆ ತೋಟ ನೋಡಿ ಒಳ್ಳೆ ಇದಿದೆ. ಈ ಕಡೆ ಬಂದರೆ ಇಲ್ಲೊಂದು ದೊಡ್ಡ ಕೆರೆ ಇದೆ ನೋಡಿ, ಕಾಣ್ತಾ ಇದೆಯಾ ನೋಡಿ ಹೇಗಿದೆ ಅಂತ ನೋಡಿ. ಗಲೀಜಾಗಿಬಿಟ್ಟಿದೆ ನೀರು. ಬನ್ನಿ ಗೈಸ್, ಇವಾಗ ತಲೆಲ್ಲ ಕಟ್ಟಬೇಕಷ್ಟೇ, ಹಿಂಗೆ ಹೇರೆಲ್ಲ ಬಾಚಬೇಕಷ್ಟೇ, ತಲೆ ಬಾಚಬೇಕಷ್ಟೇ. ನೋಡಿ ಇಲ್ಲಿ ಫಂಕ್ಷನ್ ಇದೆ ಇವತ್ತು, ನನಗೆ ಬರಬೇಕು ಆಮೇಲೆ. ಮೆಲ್ಲ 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 ಜಾಗ್ರತೆ ಲೋಪನ.
ಇಟ್ಟಂಗ್ಲು ಒಂದು ಬಿಟ್ಟಾವೆ
ಓ ಚಲೋ.
ಕತ್ತಿ ಬಿಡಕ್ಕ
ಹ್ಞೂ
ಚಕ್ಕಡಿ.
ಅದುಂಡಲ್ಲಿ ಒಂದೊಂದು ಇರ್ತಾರೆ, ಅದಕ್ಕೆ ಮಗ ಆ ಎಡ ತವಲೆ ಪರ ಮೆಲ್ಲೆ ಮೆಲ್ಲೆ ಮೆಲ್ಲೆ.
ಈ ಭೂಮಿ ಮಲ್ಲ ಬೇಕು.
ಮೆಲ್ಲೆ ಓಪನ್ ಹಾಕಲ್ಲ, ಮೆಲ್ಲೆ ಮೆಲ್ಲೆ.
ಬಲ್ಲಿ ಎಲ್ಲ ಚಂಡಿಯ.
ಕೈಗೆ ಎಣ್ಣೆ ತೋತ ನಿಂತು ಮಾತ್ರ.
ನಾನು ಕಾಲ
ಇದೆಲ್ಲ ಮೆಲ್ಲೆ ಬಿಚ್ಚಟ್ಲ. ಅಪ್ಪರ್ ಸೈಡ್ ನೋಕು, ಅಪ್ಪರ್ ಸೈಡ್ ಬೆಡ್ಕಾಯ್ಡು.
ಎಲ್ಲ ಬಲ್ಲಿ ಮಣ್ಣು ಮುನ್ನಿ
ಆ ಸೈಡ್ ಆ ಸೈಡ್ ಬೆಡ್ಕಾಯ್ಡು.
ಹ್ಮ್ ಚಟ್ಟಂಗಿ
ಎಲ್ಲ ಅವಳಿಗೆ ಎಂದು ಕಾಂಪಾರಿ ಬಲ.
ಇದೆಲ್ಲ ಇಟ್ಟಂಡದ ಫ್ರೆಶ್ ಉಂಡಲೆ ತುಳುವ ಉಂಡು ಅವಸ್ಥೆ ಮೇ.
The ಪಾದಿ ಮಂಗ ಇಂಡ್ರ.
ಮಂಗದಿಂಡ್ರಲ್ಲ ನಮ್ಮ ಕಣ್ಣಲ್ಲಿ ಬೆಳಕಾಯ್ಡೆ.
ಚೆನ್ನಾಗಿತ್ತು ಚಕ್ಕೆ.
ಹ್ಮ್
ನೋಡಿಗೆಟ್ಟು
ಚಂದ ಕಲ್ಬು.
ತಿನ್ನಲ.
ನೋಡಿಗೆಟ್ಟು ಬಿಟ್ಟಿರೋದು.
ಇದು ಇದೆಲ್ಲ ಇದೆ ನಾವು.
ಹ್ಮ್ ಅದಿದಾವಡಿ.
ಸಾಕ್ರಂಗ ಇದನ್ನು ಕೊಡ್ಕೊಂಡು ಬಿಡಿ. ಅದೇ.
ಮುಂದೆ ಕೊಡೋದು ವೀಡಿಯೋ. ಅಲ್ಲ, ಇದು ಇದು ಬೇಡ, ಇದು ಬೇಡಬ್ಬ.
ಬಲ್ಚರು.
ಎಂತ?
ಅದು ನೋಡ್ಕೊರೋದು ಅಪ್ಪರ್ ಸೈಡ್ ಬೆಳಕಾಯ್ಡು.
ಅದು ಬೇಡ.
ಇದು ಬೈಕ್ ಕೊಡ್ಕ ಮಂಡಲೆ.
ಬರಿ ಬರಿ ಕೊಡ್ಕೊ.
ಊರಿ ಕೊಡ್ಕ ಅವಳು ಅನಿಸ್ತಾವ.
ಇದು ಚಂದ ಕೊತ್ತಿಟ್ಟು ಆಯ್ಕೆ ಇಡುವ ಅಲ್ವ?
ಅಯ್ಯೋ, ತಿನ್ನೋದು. ವಾವ್, ಓಪನ್ ಹಾಕದು ಮೆಲ್ಲ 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 ಬುಕ್ ಓಪನ್ ಹಾಕಿದೆ.
ಇಲ್ಲೇ ಬೆರ್ತಲೆ.
ಇದೆಲ್ಲ ಕೈಯಿಲ್ಲ ನೋಕದ ಎಲ್ಲ ಇದೈತಿ. ಇದು ಯಾರ ಬಲ್ತರ ಅಂಟು?
ಹ್ಮ್ ಭಯಂಕರ ಹೊಲ್ತಿರಿ.
ಇದು ಯಾರ ಬಲ್ತರು? ಇದು ಬಲ್ತರು ಬಿಚ್ಚಿಡಿ ದಾಯನು ಓಪನ್ ಹಾಕ್ಯಮ. ಇದು ಮಗ ಕತ್ತಿಲ ಓಪನ್ ಹಾಕಮ್ಮ.
ಈ ಸಕ್ಕರೆ
ಬಾಬಾ ತಿಂತಿದ್ದು ತಗತಿ.
ಅಲ್ಲ. ನೀಟ್ ನೀಟಾಗಿ ಮುರಿಕೊಂಡಲ್ಲ ಹಂಗನ ಮುರಿಕಿರಿ.
ಅದೆಂದ್ರಲ್ಲ.
ಚಕ್ಕೆ ಮುರಿಕಿರಿ ಹಂಗನ.
ಅದು ಇದು ಇದು ಯಾರ ಬಲ್ತರು?
ಇದು ಯಾರ ಬಲ್ತರಿ?
ತುಳು ಏಕೆ ನೀಟಾಗಿ ಮುರಿಕಿರಿ.
ಇದು ಯಾರ ಬಲ್ತರು?
ಇದೆಂದು ಹಾಕೋಲೆ.
ಇದು ಮೆಲ್ಲ ಜಾಗ್ರತೆಯಲ್ಲಿ ಇಡೋನು, ಯಮ್ಮ ಯಮ್ಮ ಇಡೋದು.
ಹ್ಮ್ ನಮ್ಮ
ಅಲ್ಲ, ಚಕ್ಕೆ ಮುರಿಕಿರಿ ಹಂಗನಲ್ಲ, ಇದು ಹಿಂಗೆ ಮುರಿಕಿರಿ.
ಇದ
ಆಗ ಕೈ ದಂಡ ಹಂಗನೆ. ತುಳುವಲ್ಲ ಇದು ಬರ್ಕ್ಯಮ್ಮ.
ಏ ಕಾಕ, ತುಳಸಿ ನುಡುಡಲ್ಲ ಬುನ್ನ.
ಹಾಂ, ತುಳು ಎങ്ങനെ
ಎಲ್ಲ ಕೇಳಿಟ್ಟುಂಡು ಅದಂಗನೆ ನೇನು.
ಚಕ್ಕೆ ಮುಗ್ಗ ಚಟ್ನಿ ಆಗಿದೆ.
ಸೇರಿಲ್ಲ.
ಹಾಕಿ.
ಇದು ಯಾರ ಇದಾಯ್ತು ಹಂಗನೆ ಇದು ಕೊಂಡಿಟ್ಟು ಅದು ಫಸ್ಟ್ ಚಂದ ಇತ್ತಲ್ಲ ಅದು.
ಹ್ಮ್ ಮಧು ರೆಡಿ.
ಇದ್ರ ಚೊಲ ನೋಕುಲ. ನಿಕ್ಕ ಬೇನೆ ಕುഞ്ഞಿ ಹಾ ಮೇನ ಅಮ್ಮಕ್ಕವಾ.
ಇಡ್ಸ ಇಡ್ಸ, ಪಾಲ ಪಾಲ ತುಳು ಇಲ್ಲ.
ഞാൻ ಬರ್ಮ ಪಲ್ತಪ್ಪ ನೀನಲೆ.
ಹ್ಮ್ ಎಲ್ಲತ್ತು ನಾವು.
ಇಲ್ಲ ಕೂಂಜಕ್ಕ.
ಇಲ್ಲಿ ದನ ಅಲ್ಲಿ ಇದೆ.
Hi guys, good morning, welcome back to my YouTube channel. So guys ನೋಡಿ, ಬೆಳಿಗ್ಗೆ ಎದ್ಬಿಟ್ಟು ಒಂದು ಲಾಂಗ್ ವಾಕಿಂಗ್ ಹೋದಂಗೂ ಆಗುತ್ತೆ, ಮತ್ತು ಇವಳನ್ನು ಮದ್ರಸಕ್ಕೆ ಕರ್ಕೊಂಡು ಹೋದಂಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿವಸ ಆಯಿತು ವ್ಲಾಗ್ ಮಾಡೋದೆ ನಾನು. ಬನ್ನಿ ಗೈಸ್. ಉಸ್ತಾದ್ ಬಂದರು ಪೋ ಮುನ್ನಲ್ಬು. ಮಾರ್ನಿಂಗ್ ಫಸ್ಟ್ ಕೆಲಸ ನಂದು ಅದೇ, ಅವಳನ್ನು ಫಸ್ಟ್ ಮಸೀದಿಗೆ ಹೋಗಿ ಮದ್ರಸಕ್ಕೆ ಹಾಕಿಬಿಟ್ಟು ಬರೋದು. ಆಮೇಲೆ ನನಗೆ ಇನ್ನೂ ತಿಂಡಿ ಆಗಬೇಕು, ಬಟ್ಟೆ ಒಗಿಬೇಕು, ಎಲ್ಲ ಕೆಲಸ ಇದೆ. ಅದು ಅಲ್ಲದೆ ಒನ್ ವೀಕಿಂದ ಅವಳನ್ನು ಬಿಟ್ಟಿದ್ದೆ, ಫ್ಯಾಮಿಲಿ ಫಂಕ್ಷನ್ ಎಲ್ಲ ಇತ್ತು, ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಸ್ವಲ್ಪ ಫ್ರೀ ಆಗಿದ್ದೆ. ನಿನ್ನೆ ಬಂದಿರೋದು ಅಮ್ಮನ ಮನೆಯಿಂದ. ಸೊ ಹಾಗೆ ಬನ್ನಿ.
ನೇಬರ್ ಮನೆಯಲ್ಲಿ ಫಂಕ್ಷನ್ ಇರೋದ್ರಿಂದ ನಾನು ಮತ್ತು ನನ್ನ ಫ್ಯಾಮಿಲಿ ಏನಿದೆ ಎಲ್ಲರೂ ರೆಡಿ ಆಗಿಬಿಟ್ಟು ಇವಾಗ ನಾವು ಹೋಗಬೇಕು ಅಂತೆಲ್ಲ ರೆಡಿ ಆಗ್ತಾ ಇದ್ದೀವಿ. ಸೊ ಇವತ್ತು ನಾನು ನನ್ನ ಫ್ರೆಂಡ್ ಐಸ್ ಕ್ಯಾಪ್ ಏನಿದೆ ಅದನ್ನು ಹಾಕ್ಕೊಂಡು ಹೋಗಬೇಕು ಅಂತ ಇದ್ದೀನಿ. ಯಾಕಂದರೆ ಯಾವತ್ತು ನಾನು ಮಾಸ್ಕ್ ಹಾಕೋದು, ಆದರೆ ಇವತ್ತು ನಾನು ಒಂದು ಸ್ಪೆಷಲ್ ಲುಕ್ಕಲ್ಲಿ ಹೋಗ್ತಾ ಇದ್ದೀನಿ. ನನ್ನ ಪರಿಚಯ ಸಿಗುತ್ತಾ ಇಲ್ವಾ ನೋಡೋಣ. ಸೊ ಹಾಗೆ ಬನ್ನಿ, ಫಸ್ಟ್ ಟೈಮ್ ನಾನು ಇದನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಇದನ್ನು ಹಾಕಿದರೆ ಆಗೋದಿಲ್ಲ, ತಲೆನೋವು ಆಗುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡೋದಿಲ್ಲ. ಸೊ ಇವತ್ತು ನಾನು ಹಾಕಿಬಿಟ್ಟು ಹೋಗೋಣ ಅಂತ ಇದ್ದೀನಿ, ನೋಡೋಣ ಯಾವ ರೀತಿ ಕಾಣುತ್ತೆ ಅಂತ.
Cake cake mummy mummy cake cake ಬಸ್ರೆ red the cake.
ಇವೇನಾ? ಅದು ನೋಕಂಡ ಚಾಯ್ ಕುಡಿಸ್ತಲ್ಲ. ಹ್ಞೂ, ನೆಕ್ಸ್ಟ್.
Next ಇದರಲ್ಲಿ
ಹ್ಞೂ ಹ್ಞೂ ಹಾಂ, ಆಯ್ತು. ಇನ್ನು ಕೀಲು ಹೂ.
ಇದು ಹೂ
ಹ್ಞೂ, ಹೇಳ್ದು.
ಊದುರಲ್ಲ ಪೂರ ಕಾಟು ಇನ್ನಗಲ ಮೇಲ್ಗಲಮ್ಮ.
ಹ್ಞೂ.
ಇ ರ
ಇ ಇರಬು ಇರಂ ಇ ಇರಬು ಇಬರು
ಇರಂ ಹ. ಇಬರುನ್ ಇಬಿಲುನ್
ಇಬಿಲು
ಇರಮುನ್.
ಇರಮು.
ಇದೇಂದ್ರ ಅಕ್ಷರ?
ಆ ಉ ಇ ಆ ಉ ಇ.
ಹ್ಮ್ ಹ ಹ. ಗೈಸ್, ಸಿಡಿಲೆಲ್ಲ ಬರ್ತಾ ಇದೆ. ನೈಟ್ ಆಯಿತು ನೋಡಿ, ಮಳೆ ಬರುವಂತ ಸಾಧ್ಯತೆ ಇದೆ. ಸೊ ನಾನು ಹಾಗೆ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ guys. Miss you guys, bye.